ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕಾನೂನಿನ ಗೌರವಿಸಿ, ನ್ಯಾಯಾಲಯದ ಆದೇಶವನ್ನು ಗೌರವಿಸಿ ಈಗಾಗಲೇ ರಾಜೀನಾಮೆ ಕೊಡಬೇಕಾಗಿದೆ. ಅದರ ಬಂಡತನ ಪ್ರದರ್ಶನ ಮಾಡಿ ಮೋದಿಜಿ ಅವರ ಮೇಲೆ ಎಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ರಾಜ್ಯಪಾಲರ ಮೇಲೆ ಎಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈ ಆರೋಪಗಳನ್ನ ಮಾಡೋದ್ರಿಂದ ನೀವು ಕಳಂಕರಹಿತರಾಗೋದಲ್ಲ, ಕಳಂಕದಿಂದ ಮುಕ್ತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕುಟುಂಬದ ಸದಸ್ಯರು ಮಾಡಿರ್ತಕ್ಕಂತ ಹಗರಣ ಇದು. ಮೈಸೂರಿನ ಹೊರವಲಯದಲ್ಲಿ 3.5 ಲಕ್ಷ ರೂಪಾಯಿ ಎಕರೆ ಜಮೀನು ಖರೀದಿ ಮಾಡಿ ಎಕ್ಸ್ಚೇಂಜ್ ಆಫರ್ ಕೊಟ್ಟು 63 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂತ ಸಾರ್ವಜನಿಕ ಆಸ್ತಿಯನ್ನ ನುಂಗಿದ್ದು ಇದು ಹಗರಣ ಅಲ್ಲ ಸಿದ್ದರಾಮಯ್ಯನವರೇ. ನೀವೊಬ್ರು ಸಮಾಜವಾದಿ ಅಂತ ಹೇಳಿ ಬೆನ್ನು ತಟ್ಟುಕೊಡ್ತಾ ಇದ್ರಿ, ಎಲ್ಲಿ ಹೋಯ್ತು ನಿಮ್ಮ ಸಮಾಜವಾದಿ ನಿಲುವು? ದೇಶದ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದೀರಿ. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಈ ದೇಶ ಕಂಡಂತ ಅಪರೂಪದ ಒಬ್ಬ ಸಂತರಿದ್ದಾಗ ದೇಶದಲ್ಲಿ ಇವ್ರಿಗಿಂತಲೂ ಹೆಚ್ಚಿನ ಶ್ರೇಷ್ಠ ಹಿಂದುಳಿದ ನಾಯಕರು ಯಾರೂ ಇಲ್ಲ. ನರೇಂದ್ರ ಮೋದಿಜಿ ಅವರ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ. 24 ವರ್ಷಗಳಿಂದ ನರೇಂದ್ರ ಮೋದಿಜಿ ಅವರು ಸಂವಿಧಾನಿಕ ಹುದ್ದೆಯಲ್ಲಿದ್ದಾರೆ. ಗುಜರಾತಿನ ಮುಖ್ಯಮಂತ್ರಿಯಾಗಿ, ದೇಶದ ಪ್ರಧಾನಮಂತ್ರಿಯಾಗಿ ಮೂರನೇ ಅವಧಿಗೆ ಇವತ್ತು ಅಧಿಕಾರವನ್ನ ನಡೆಸ್ತಾ ಇದ್ದಾರೆ. ಅವರು ಯಾವತ್ತೂ ಯಾವುದೇ ಹಗರಣದಲ್ಲಿ ಸಿಗಾಕೊಂಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಸ್ವಜನ ಪಕ್ಷಪಾತ ಮಾಡಿಲ್ಲ. ಅಂಥವ್ರ ಬಗ್ಗೆ ಮಾತನಾಡತಕ್ಕಂಥ ನೈತಿಕತೆ ಸಿದ್ದರಾಮಯ್ಯನವರೇ ನಿಮ್ಗಿಲ್ಲ.
Mendu news network, ಸತ್ಯದ ಕನ್ನಡಿ.